ನಕಲಿ ದಾಖಲೆಯನ್ನ ನೀಡಿ ಬ್ಯಾಂಕ್ಗೆ ನಾಲ್ಕು ಕೋಟಿ ವಂಚನೆ ಮಾಡಲಾಗಿದೆ. ಮಾಜಿ ನಗರಸಭೆ ಅಧ್ಯಕ್ಷ ಸೇರಿ ಇಬ್ಬರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧಿಸಲಾಗಿದೆ. KGF ಮಾಜಿ ನಗರಸಭೆ ಅಧ್ಯಕ್ಷ ದಾಸ್ ಚಿನ್ನಸವಾರಿ ಅಂತ ಪಾಲುದಾರ ಸಂಘಮಿತ್ರ ಇಬ್ಬರನ್ನ ಕೂಡ ಇದೀಗ ಬಂಧಿಸಿದ್ದಾರೆ. Kolar ಸೆನ್ ಹಾಗೆ ಬೆಂಗಳೂರು ಸಿಐಡಿ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ಜೊತೆಗೆ ಸಂಚನ್ನ ರೂಪಿಸಿದ್ರಂತೆ ಈ ಆರೋಪಿಗಳು. Kolar ದ ಸೆಂಟ್ರಲ್ ಬ್ಯಾಂಕ್ಗೆ ನಾಲ್ಕು ಕೋಟಿ ವಂಚನೆಯನ್ನ ಮಾಡಿದ್ದಾರೆ. Kolar ಎಸ್ಪಿ ನಿಖಿಲ್ ನೇತೃತ್ವದಲ್ಲಿ ಆರೋಪಿಗಳನ್ನ ಬಂಧಿಸಲಾಗಿದೆ. ಈ ಮೊದಲು Kolar ಸೆನ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿತ್ತು ಈ ಬಗ್ಗೆ. ಈಗ ಬೆಂಗಳೂರು ಸಿಐಡಿ ಪೊಲೀಸರಿಂದ ಆರೋಪಿಗಳನ್ನ ಬಂಧಿಸಲಾಗಿದೆ. ಇವರೇನ್ ಮಾಡ್ತಾ ಇದ್ರು? ನಕಲಿ ದಾಖಲೆಯನ್ನ ನೀಡಿ ಬ್ಯಾಂಕ್ಗೆ ನಾಲ್ಕು ಕೋಟಿ ವಂಚನೆಯನ್ನ ಮಾಡಿದ್ದಾರೆ. ಇವರು ಮಾಜಿ ನಗರಸಭೆ ಅಧ್ಯಕ್ಷ, ಅವ್ರ ಜೊತೆಗೆ ಸೇರಿ ಇಬ್ಬರನ್ನ ಇದೀಗ ಬಂಧಿಸಲಾಗಿದೆ. KGF ಮಾಜಿ ನಗರಸಭೆ ಅಧ್ಯಕ್ಷ ದಾಸ್ ಚಿನ್ನಸವಾರಿ ಅಂತ, ಅದ್ರ ಜೊತೆಗೆ ಪಾಲುದಾರ ಸಂಘಮಿತ್ರ ಇಬ್ಬರನ್ನ ಕೂಡ ಬಂಧಿಸಿದ್ದಾರೆ. ಬ್ಯಾಂಕ್ ಮ್ಯಾನೇಜರ್ ಜೊತೆಗೆ ಸೇರ್ಕೊಂಡು ಇವರು ಸಂಚನ್ನ ರೂಪಿಸ್ತಾ ಇದ್ರು ಅನ್ನೋದು ಗೊತ್ತಾಗಿದೆ.